ದಿನಾಂಕ 5ನೇ ಆಗಸ್ಟ್ 2025ರ ಮಂಗಳವಾರದಿಂದ ಅನಿರ್ದಿಷ್ಟಾವಧಿ ಮುಷ್ಕರದ ಪ್ರಯುಕ್ತ ಸಹಕರಿಸಲು ಸಾರ್ವಜನಿಕ ಪ್ರಯಾಣಿಕರಲ್ಲಿ ವಿನಂತಿಯನ್ನು ಕೋರಲಾಯಿತು. ಪ್ರಜಾಪ್ರಭುತ್ವದ ನಾಲ್ಕನೆಯ ಅಂಗವಾಗಿ ಕಾರ್ಯವನ್ನು ನಿರ್ವಹಿಸುತ್ತಿರುವ ತಮಗೆ ಕಲಾ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ವಿಜಯಪುರ ವಿಭಾಗದ ಜಂಟಿ ಕ್ರಿಯಾ ಸಮಿತಿಯ ವತಿಯಿಂದ ಹೃದಯದ ಸ್ವಾಗತ ಹಾಗೂ ರಾಜ್ಯದ ಕೇಂದ್ರ ಜಂಟಿ ಕ್ರಿಯಾ ಸಮಿತಿಯು ಹೊಸ ವೇತನ ಪರಿಷ್ಕರಣೆಗಾಗಿ ಜನವರಿ 2024ರಲ್ಲಿ ತನ್ನ ಬೇಡಿಕೆಯ ಪಟ್ಟಿಯನ್ನು ಸಲ್ಲಿಸಿರುತ್ತಾರೆ. ತದನಂತರ ನಾಲ್ಕು ನಿಗಮಗಳ ಕೇಂದ್ರ ಸ್ಥಾನದಲ್ಲಿ ಜಾಗೃತಿಯ ಮೂಲಕ ಸರ್ಕಾರದ ಗಮನವನ್ನು ಸೆಳೆಯಲು ಪ್ರಯತ್ನಿಸಲಾಯಿತು. ಸಮಾವೇಶಗಳನ್ನು ಹಮ್ಮಿಕೊಂಡು ತಮ್ಮಗಳು ಅದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಬರಲಿಲ್ಲ. ಮುಂದುವರೆದು ಬೆಂಗಳೂರು ನಗರದ ಸ್ವತಂತ್ರ ಉದ್ಯಾನವನದಲ್ಲಿ ಒಂದು ದಿನದ ಧರಣಿ ಜಾಗೃತಿ ಸಮಾವೇಶವನ್ನು ಹಮ್ಮಿಕೊಳ್ಳಲಾಯಿತು. ಅದಕ್ಕೆ ಆಡಳಿತ ವರ್ಗದಿಂದ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಆದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಬೆಂಗಳೂರು ಅವರು ಆಗಮಿಸಿ ತಮ್ಮ ಬೇಡಿಕೆಗಳನ್ನು ಕೂಡಲೇ ಸರ್ಕಾರದ ಗಮನಕ್ಕೆ ತಂದು ಇತ್ಯರ್ಥಪಡಿಸುವುದಾಗುವುದೆಂದು ಆಶ್ವಾಸನೆಯನ್ನು ನೀಡಿದರು. ಆದರೆ ಇನ್ನೂವರೆಗೂ ಇದಕ್ಕೆ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ನೀಡದೇ ಇರುವ ಕಾರಣದಿಂದಾಗಿ ದಿನಾಂಕ 5 ಆಗಸ್ಟ್ 2025ರಂದು ಕೆಎಸ್ಆರ್ಟಿಸಿ ವಿಜಯಪುರ ಜಂಟಿ ಕ್ರಿಯಾ ಸಮಿತಿಯ ವತಿಯಿಂದ ಮುಷ್ಕರವನ್ನು ಕೈಗೊಳ್ಳಲಾಗುವುದು ಎಂದು ಹೇಳಿದರು.
ಪತ್ರಿಕಾಗೋಷ್ಠಿ ಕರೆದಿದ್ದ ವಿಷಯವೇನೆಂದ್ರ, ದಿನಾಂಕ 5/8/2025ರಂದು ಮುಷ್ಕರದ. ಯಾಕದ ಮುಷ್ಕರ ಅಂದ್ರ, ಇದಕ್ಕಿಂತ ಮುಂಚೆ 38 ತಿಂಗಳ ಅರಿಯರ್ಸ್ ಕೊಡಬೇಕು. ಆಮೇಲೆ 1/1/2024ರಿಂದ ಕೈಗಾರಿಕಾ ಹೊಸ ಒಪ್ಪಂದ ಆಗ್ಬೇಕು. ಇವತ್ತಿನ ನೋಡ್ಬೇಕಂದ್ರೆ ಎಲ್ಲ ಬೆಲೆ ಏರಿಕೆ ಆಗ್ಯಾವ. ಬೆಲೆ ಏರಿಕೆಯಲ್ಲಿ ಗ್ಯಾಸ್ ತುಟ್ಟಿ ಆಗೈತಿ, ಪೆಟ್ರೋಲ್ ತುಟ್ಟಿ ಆಗೈತಿ, ಡೀಸೆಲ್ ತುಟ್ಟಿ ಆಗೈತಿ, ಜಿನ್ಸಿ ಪದ್ಧತಿಗಳು ಎಲ್ಲ ತುಟ್ಟಿ ಆಗ್ಯಾವ. ಮತ್ತು ನಮ್ಮ ಎಜುಕೇಶನ್ ತುಟ್ಟಿ ಆಗೈತಿ. ನಮ್ಮ ಕಾರ್ಮಿಕರ ಮಕ್ಕಳಿಗೆ ನಮ್ಮ ಸಂಬಳ ಹೆಚ್ಚಾದ್ರೆ ನಾವು ಬಾಳ್ತೀವಿ, ಇಲ್ಲಂದ್ರೆ ಇಲ್ಲ. ಯಾಕಂದ್ರ ಈ 2020ರಿಂದ ಇನ್ನೂವರೆಗೆ ಕೈಗಾರಿಕಾ ಒಪ್ಪಂದ ಮಾಡ್ಯಾರ, ಆದ್ರೆ ಅರಿಯರ್ಸ್ ಕೊಟ್ಟಿಲ್ಲ. ದುಡ್ಡು ಇರ್ಲಾರ್ದ ನಮ್ಮ ಮನೆ ನಡಿಬೇಕಾದ್ರೆ ಕಠಿಣ ಆಗ್ಯಾವ. ಇದಕ್ಕ ನಮ್ಮ ಜಂಟಿ ಹೋರಾಟ ಸಮಿತಿಯವರು ಬೆಂಗಳೂರಾಗ 30/7/2025ರಂದು ಫ್ರೀಡಂ ಪಾರ್ಕ್ನಲ್ಲಿ ಉಪವಾಸ ಸತ್ಯಾಗ್ರಹ ಇಟ್ಟಾರ, ಬೆಳಿಗ್ಗೆ 11ರಿಂದ ಸಾಯಂಕಾಲ 4 ಗಂಟೆವರೆಗೆ. ಯಾಕೆ ಉಪವಾಸ ಸತ್ಯಾಗ್ರಹ ಇಟ್ಟಾರ ಅಂದ್ರೆ, 38 ತಿಂಗಳ ಅರಿಯರ್ಸ್ ಕೊಡಬೇಕು, ಹೊಸ ಕೈಗಾರಿಕೆ ಒಪ್ಪಂದ ಆಗ್ಬೇಕು, ಈ ನಮ್ಮ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಏನ್ ಹಾಕಾರ ಅದು ಹಿಂತಕ್ಕೋಬೇಕಂತ ಮಾಡ್ಯಾರ. ಅದರ ಬಗ್ಗೆ ಇದು ನಮ್ಮ ಹೋರಾಟದ ಮುಷ್ಕರದ. ನನ್ನ ಗೆಳೆಯರಾದ ನದಾಫ್ ಅವ್ರು ಮಾತಾಡ್ತಾರೆ, ತಾವು ಕೇಳ್ಬೇಕು. ನನ್ನ ಹೆಸರು I Mushrif, KSRT Staff and Workers Union ಪ್ರಧಾನ ಕಾರ್ಯದರ್ಶಿ, ವಿಜಯಪುರ.